ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಆ್ಯಸ್ ಯೂಶ್ವಲ್ ನಿಮ್ಮ ನಿರಂತರ ಬೆಂಬಲಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಷನ್ಗಳು ಸಿಗುತ್ತೆ. ಹಾಗಾಗಿ ಎಲ್ಲೂ ಹುಡುಕುವ ಅವ ಹುಡುಕುವಂಥದ್ದಿರೋದಿಲ್ಲ, ಡೈರೆಕ್ಟಾಗಿ ಪ್ರತಿಯೊಂದು ವಿಡಿಯೋಗಳು ಕೂಡ ಆಡಿಯೋಗಳು ನಿಮಗೆ ನೇರವಾಗಿ ಬರುತ್ತೆ. ಎಸ್, ಇವತ್ತಿನ ಒಂದು ಕಾನ್ಸೆಪ್ಟ್ ಅಂತ ಬಂದರೆ, ನಾನು ಮೊನ್ನೆ ಒಂದು ಹೆಲ್ತ್ಗೆ ಸಂಬಂಧಪಟ್ಟ ಹಾಗೆ ಲಿವರ್ ಹೇಗೆ ಹಾಳಾಗುತ್ತೆ ನಮ್ಮ ಬಾಡಿಯಲ್ಲಿ, ಅದರ ಹಾಳಾಗೋದು ಹಾಳಾಗೋದು ನಮ್ಗೆ ಅದರ ಲಕ್ಷಣಗಳು ಏನೆಲ್ಲ ಗೊತ್ತಾಗುತ್ತೆ, ಕೆಲವೊಂದು ಪಾಯಿಂಟ್ಗಳನ್ನು ಡಿಸ್ಕಸ್ ಮಾಡಿದ್ದೆ. ಅದನ್ನೆಲ್ಲರೂ ಕೂಡ ಕೇಳಿದ್ದೀರಿ ಅಂದ್ಕೊಂಡಿದ್ದೀನಿ, ಸ್ಲೈಡ್ಗಳನ್ನೆಲ್ಲ ನೋಡಿದ್ದೀರಿ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಖಂಡಿತ ಹೆಲ್ತ್ ಕಾನ್ಷಿಯಸ್ ಅಂತ ಬಂದಾಗ ನಮ್ಮ ದೇಹದ ಪ್ರತಿಯೊಂದು ಅಂಗಗಳು ಕೂಡ ವೆರಿ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಹಾಗಾಗಿ ಹೊಟ್ಟೆಯ ಆರೋಗ್ಯಕ್ಕೆ ಸರಳ ಮನೆಮದ್ದು ಅಂತ ಹೇಳುವಂಥ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ಇವತ್ತು ರಾತ್ರಿ ಈ ಆಹಾರವನ್ನು ತಿಂದು ಮಲಗಿದರೆ ನಮ್ಮ ಹೊಟ್ಟೆಯಲ್ಲಿ ಹೊಟ್ಟೆ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಲಿವರ್ ಕೂಡ ಕ್ಲೀನ್ ಆಗುತ್ತೆ. ನಾವೇನು ಲಿವರ್ಗೆ ಪ್ರಾಬ್ಲಮ್ ಆಗ್ತಾ ಹೋದ ಹಾಗೆ ನಮ್ಮ ದೇಹ ಹದಗೆಡ್ತಾ ಹೋಗುತ್ತೆ, ಆರೋಗ್ಯ ಕೂಡ ಹದಗೆಡ್ತಾ ಹೋಗುತ್ತೆ, ಮನುಷ್ಯರು ಬೇಗ ಸಾಯ್ತಾರೆ ಅಂತ ಕೇ ಕೂಡ ಹೇಳ್ತಾರೆ. ಜೊತೆಗೆ ಜಾಸ್ತಿ ಡ್ರಿಂಕ್ಸ್ ಮಾಡೋದ್ರಿಂದ ಕೂಡ ಎಷ್ಟೋ ಜನರು, ಡಾಕ್ಟ್ರು ಕೂಡ ಹೇಳ್ತಾರೆ ಲಿವರ್ ಬೇಗ ಡ್ಯಾಮೇಜ್ ಆಗುತ್ತೆ, ದೇಹದ ಪಾರ್ಟ್ಸ್ಗಳು ಬೇಗ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಹೇಗೆ ಜಸ್ಟ್ ಒಂದು ಮೊಸರಿನೊಂದಿಗೆ ನಾನು ಹೇಳುವಂಥ ಕೆಲವೊಂದು ಐಟಮ್ಗಳನ್ನು ಮಿಕ್ಸ್ ಮಾಡಿ ತಿಂದರೆ ಖಂಡಿತ ಲಿವರ್ ಕ್ಲೀನ್ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹೊಟ್ಟೆಯ ಆರೋಗ್ಯವು ನಮ್ಮ ಒಟ್ಟಾರೆ ಆರೋಗ್ಯದ ಮೇಲೆ ದೊಡ್ಡ ಪ್ರ ಪ್ರಭಾವವನ್ನು ಬೀರುವಂಥ ಕಾನ್ಸೆಪ್ಟ್ ಇರುವಂಥದ್ದು. ಹೊಟ್ಟೆ ಸರಿಯಾಗಿ ಕಾರ್ಯನಿರ್ವಹಿಸದಿದ್ದರೆ ನಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ತೊಂದರೆಗಳು ಕೂಡ ಸ್ಟಾರ್ಟ್ ಆಗುತ್ತೆ, ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ, ಮಲಬದ್ಧತೆ ಇರುವಂಥದ್ದು, ಸರಿಯಾಗಿ ಮೋಷನ್ಗಳಾಗದೇ ಇರುವಂಥ ಪ್ರಾಬ್ಲಮ್ಗಳು ಕೂಡ ಕ್ರಿಯೇಟ್ ಆಗುತ್ತೆ, ಆ ವಿಪರೀತ ಆಯಾಸ ಆಗುವಂಥದ್ದು ಎಲ್ಲವೂ ಕೂಡ ನಾನು ಮೊನ್ನೆ ಕೂಡ ಡಿಸ್ಕಸ್ ಮಾಡಿದ್ದೆ. ಈ ಲಿವರ್ ಪ್ರಾಬ್ಲಮ್ಗಳ ಲಕ್ಷಣಗಳು ಅಂತ ಕೂಡ ಹೇಳಿದ್ದೆ. ಹಾಗಾಗಿ ಆಯಾಸ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಚರ್ಮದ ಸಮಸ್ಯೆಗಳು ಕೂಡ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆಯಲ್ಲಿ ಸರಿಯಾಗಿ ಕ್ರಿಯೆಗಳಾಗಲಿಲ್ಲ ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ, ಮತ್ತು ಮನಸ್ಸಿನ ಅಶಾಂತಿ, ನಾನು ಮೊನ್ನೆನೇ ಹೇಳಿದ್ದೆ, ಗೊಂದಲಗಳು ಕ್ರಿಯೇಟ್ ಆಗೋದಿರ್ಬೋದು ಅಥವಾ ಬೇರೆ ಬೇರೆ ಸಮಸ್ಯೆಗಳು ಕೂಡ ಅದರಿಂದ ಕಾಡೋಕ್ಕೆ ಸ್ಟಾರ್ಟ್ ಆಗ್ಬೋದು. ಆದ್ದರಿಂದ ಕರುಳನ್ನು ಸ್ವಚ್ಛವಾಗಿಡುವುದು ಮತ್ತು ಜೀರ್ಣಾಂಗದ ವ್ಯವಸ್ಥೆಯನ್ನು ಸದೃಢವಾಗಿರುವುದಕ್ಕೆ ಅತ್ಯಗತ್ಯವಾದಂಥ, ಇದಕ್ಕೆ ದುಬಾರಿ ಔಷಧಿಗಳ ಅಗತ್ಯವೇನಿಲ್ಲ. ನಾನೀಗ ಏನೊಂದು ಸಿಂಪಲ್ ಮೆಡಿಕೇಷನ್ ಅಂತ ಹೇಳ್ತೀನಿ, ಮನೆಯಲ್ಲಿ ಮಾಡ್ಕೊಳ್ಬೋದು. ಅದನ್ನು ಮಾಡಿದರೆ ಖಂಡಿತ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮನೆಯಲ್ಲಿ ಲಭ್ಯವಿರುವಂತಹ ಸರಳ ಪದಾರ್ಥಗಳಿಂದ ಈ ಒಂದು ಆರೋಗ್ಯವನ್ನು ಕಾಪಾಡೋಕೆ ಕೂಡ ಸಾಧ್ಯ ಇದೆ. ರಾತ್ರಿ ಒಂದು ವಿಶೇಷ ಆಹಾರದ ಮೂಲಕ ಹೊಟ್ಟೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವಂಥ ವಿಧಾನದ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕರೆಕ್ಟಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೇಳಿ, ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾದರೆ ರಾತ್ರಿ ಈ ಒಂದು ಮಿಶ್ರಣ ಯಾವುದು? ಹಾಗಾದರೆ ಯಾವುದನ್ನು ಉಪಯೋಗಿಸಿದರೆ ನಮ್ಮ ಲಿವರ್ ಕೆಟ್ಟು ಹೋಗೋದಿಲ್ಲ, ಹೊಟ್ಟೆ ಕೂಡ ಕೆಟ್ಟು ಹೋಗೋದಿಲ್ಲ, ಹೇಗೆ ಆರೋಗ್ಯವಾಗಿರ್ಬೋದು ಅಂತಂದರೆ, ಈ ಮನೆ ಮದ್ದಿನ ಪ್ರಮುಖ ಪದಾರ್ಥಗಳೆಂದರೆ ತಾಜಾ ಮೊಸರು, ಫ್ರೆಶ್ ಮೊಸರು ಇರಬೇಕು. ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ಕಂಪ್ಲೀಟ್ ಡೀಟೇಲ್ಸನ್ನು ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ನಾನು. ಫ್ರೆಶ್ ಆಗಿರುವಂಥ ಮೊಸರು ಇರಬೇಕು ಮತ್ತು ಜೀರಿಗೆ ಪುಡಿ. ಈ ಎರಡು ಆಹಾರ ಪದಾರ್ಥಗಳು ಜೀರ್ಣಕ್ರಿಯೆಗೆ ಸಹಾಯಕವಾಗಿದ್ದು ಹೊಟ್ಟೆಯ ಕೊಳೆಯನ್ನು ತೆಗೆದುಹಾಕಿ ನಮ್ಮ ಕರುಳು ಅಂತ ಏನು ಹೇಳ್ತೀವಲ್ಲ ಅದನ್ನು ಕಂಪ್ಲೀಟಾಗಿ ಆರೋಗ್ಯವಾಗಿಡೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಎರಡೇ ಪ್ರಾಡಕ್ಟ್ಗಳು, ಒಂದು ಮೊಸರು, ಮೊಸರು ಹೇಗಿರಬೇಕು ಮತ್ತು ಜೀರಿಗೆ ಎಷ್ಟು ಪ್ರಮಾಣ ಅಂತಲೂ ಕೂಡ ಹೇಳ್ತೀನಿ. ಇನ್ನೊಂದು ಜೀರಿಗೆ ಬೇಕಾಗಿರುವಂಥದ್ದು. ಈ ಮಿಶ್ರಣವನ್ನು ಹೇಗೆ, ಯಾಕೆ ಇದು ಪರಿಣಾಮಕಾರಿ ಕೆಲಸ ಮಾಡುತ್ತೆ, ಹೇಗೆ ಪರಿಣಾಮಕಾರಿ ಕೆಲಸ ಮಾಡುತ್ತೆ? ಹಾಗಾದರೆ ಬರೀ ಮೊಸರು ಮತ್ತು ಜೀರಿಗೆ, ಹಾಗಾದರೆ ಮೊಸರಿನಿಂದ ಏನೆಲ್ಲ ಪ್ರಯೋಜನಗಳಾಗತ್ತೆ ಅಂತ ಬಂದರೆ, ಮೊಸರಿನಲ್ಲಿ ಲಭ್ಯವಿರುವಂತಹ ಎಸ್ ಒಳ್ಳೆಯ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಪ್ರೊಬಯಾಟಿಕ್ಸ್ ಅಂತ ಕರಿತೀವಿ ನಾವು ಅದನ್ನು. ಒಳ್ಳೆಯ ಬ್ಯಾಕ್ಟೀರಿಯಾ ಅದು ಅದು ಕರುಳಿಗೆ ಸಂಬಂಧಪಟ್ಟ ಆರೋಗ್ಯವನ್ನು ಏನು ಮಾಡುತ್ತೆ, ಸುಧಾರಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಜೊತೆಗೆ ಇದು ಆಹ ಎಷ್ಟೋ ಜನರು ಮೊಸರು ಅಥವಾ ಮಜ್ಜಿಗೆಗಳಿಂದ ಊಟನೇ ಮಾಡೋದಿಲ್ಲ, ಅವರಿಗೆ ಬೇಕೇ ಬೇಕು, ಒಂದು ಸ್ವಲ್ಪ ಆದರೂ ಮೊಸರು ಬೇಕೇ ಬೇಕು. ಕಾನ್ಸೆಪ್ಟ್ ಇಷ್ಟೇ, ಹೊಟ್ಟೆಯನ್ನು ಕರೆಕ್ಟಾಗಿ ಕ್ರಿಯೆಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ. ಕರುಳಿನ ಆರೋಗ್ಯವನ್ನು ಇದು ಸುಧಾರಿಸೋದ್ರ ಜೊತೆಗೆ ಆಹಾರವನ್ನು ಸುಲಭವಾಗಿ ಜೀರ್ಣ ಮಾಡೋದಕ್ಕೆ, ಡೈಜೆಸ್ಟ್ ಆಗೋದಕ್ಕೆ ಸಪೋರ್ಟ್ ಮಾಡುತ್ತೆ. ಜೊತೆಗೆ ಕರುಳಿನಲ್ಲಿ ಸಂಗ್ರಹವಾದಂಥ ವಿಷಕಾರಿ ತ್ಯಾಜ್ಯವನ್ನು ಕೂಡ ತೆಗೆದು ಹಾಕುತ್ತೆ. ಹೇಗೆ ತೆಗೆದು ಹಾಕತ್ತಂದರೆ ಮೇ ಬಿ ಮೋಷನ್ಗಳ ಮೂಲಕ ಕೂಡ ಅದೇನು ಮಾಡೋದು, ಹೊರಗಡೆ ಕಳಿಸ್ಕೊಳ್ಬೋದು. ಹಾಗಾಗಿ ಇದೇನು ಮಾಡುತ್ತೆ, ಇದೊಂದು ಬೆನಿಫಿಟ್ ಯಾವುದು ಮೊಸರಿನಿಂದಾಗಿ. ಹಾಗಾದರೆ ಜೊತೆಗೆ ಜೊತೆಗೆ ಜೀರಿಗೆಯನ್ನು ಮಿಕ್ಸ್ ಮಾಡಿದರೆ ಹೇಗೆ ಅದು ಹೆಲ್ಪ್ ಆಗುತ್ತೆ ಅಂದರೆ, ಜೀರಿಗೆ ಜೀರ್ಣಕಾರಕ ಗುಣಗಳನ್ನು, ಅದಕ್ಕೆ ಡೈಜೆಷನ್ ಮಾಡುವಂಥ ಪವರ್ ಇರೋದ್ರಿಂದ, ಕೆಪಾಸಿಟಿ ಇರೋದ್ರಿಂದ ಗ್ಯಾಸ್ಟ್ರಿಕ್ ಅಂತ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ. ಕೆಲವರಿಗೆ ಊಟ ಮಾಡಿದ ತಕ್ಷಣ ಹೊಟ್ಟೆ ಉಬ್ಬರಿಸ್ಕೊಳ್ಳೋದಿರ್ಬೋದು, ಊಟಕ್ಕಿಂತ ಮುಂಚೆ ಹೊಟ್ಟೆ ಉಬ್ಬರಿಸ್ಕೊಳ್ಳೋದಿರ್ಬೋದು, because of gastric ಒಂದು ಇರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿಂದ ಇರ್ಬೋದು, ಅಥವಾ ಅಜೀರ್ಣದಂಥ ಸಮಸ್ಯೆಗಳಿಗೆ ಕೆಲವೊಂದು ವಸ್ತುಗಳು ಕೆಲವರ ಬಾಡಿಗೆ ಸೆಟ್ ಆಗದೇ ಇರ್ಬೋದು. ಆವಾಗ ಡೈಜೆಷನ್ ಸರಿಯಾಗಿ ಆಗೋದಿಲ್ಲ, ಅಜೀರ್ಣವಾದ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಇದಕ್ಕೂ ಕೂಡ ಏನು ಮಾಡುತ್ತೆ, ಇದು ಪರಿಹಾರವನ್ನು ನೀಡುತ್ತೆ. ಇದು ಕರುಳಿನ ಚಲನೆಯನ್ನು ಸುಗಮಗೊಳಿಸಿ ಸು ಸುಲಭ ಸುಗಮಗೊಳಿಸೋದ್ರ ಮೂಲಕ ಬೇಡವಾದಂಥ ಮಲವನ್ನು ಸುಲಭವಾಗಿ ಹೊರಹಾಕೋದಕ್ಕೂ ಕೂಡ ಏನು ಮಾಡುತ್ತೆ, ಇದು ಸಹಾಯ ಮಾಡುತ್ತೆ. ಹಾಗಾಗಿ ಬೇರೆ ಬೇರೆ ಉಪಯೋಗಗಳು ಮೊಸರು ಅದರದ್ದೇ ಕೆಲಸಗಳನ್ನು ಮಾಡುತ್ತೆ, ಜೀರಿಗೆ ಇದರ ಕೆಲಸಗಳನ್ನು ಮಾಡೋದು ಸ್ಟಾರ್ಟ್ ಮಾಡುತ್ತೆ. ಸಂಯೋಜನೆಯ ಶಕ್ತಿ, ಇದನ್ನೀಗ ಎರಡನ್ನು ಒಟ್ಟಿಗೆ ಸೇವಿಸಿದ ಏನಾಗುತ್ತೆ ಹಾಗಾದರೆ ಅಂತಂದು ಬಂದರೆ, ಮೊಸರು ಮತ್ತು ಜೀರಿಗೆಯನ್ನು ಒಟ್ಟಿಗೆ ಸೇವಿಸಿದಾಗ ಇವು ಒಟ್ಟಾಗಿ ಕಾರ್ಯನಿರ್ವಹಿಸಿ ಹೊಟ್ಟೆಯನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡುತ್ತೆ. ಜೊತೆಗೆ ರಾತ್ರಿಯ ಸಮಯದಲ್ಲಿ ಈ ಮಿಶ್ರಣವು ಕರುಳಿನಲ್ಲಿ ಕೆಲಸ ಮಾಡಿ ಬೆಳಿಗ್ಗೆ ತಾಜಾತನದ ಭಾವನೆಯನ್ನು ಕೂಡ ನೀಡುತ್ತೆ, ಫ್ರೆಶ್ ಫೀಲ್ ಕೊಡೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ತಿ ತಿನ್ನೋದು ರಾತ್ರಿ ಮಾತ್ರ ತಿನ್ನಬೇಕು. ಎಷ್ಟು ತಿನ್ನಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ಇವಾಗ ಮುಂದೆ ನೆಕ್ಸ್ಟ್ ಸ್ಲೈಡಲ್ಲಿ. ಹಾಗಾಗಿ ಪ್ರತಿಯೊಂದು ಕೂಡ ಎಷ್ಟು ಪ್ರಮಾಣ ಬೇಕು ಅಷ್ಟು ಪ್ರಮಾಣವನ್ನೇ ಹಾಕ್ಕೊಂಡು ತಿನ್ನಬೇಕು. ಇದೆರಡು ಒಟ್ಟಿಗಿದ್ರೆ ಈ ಕೆಲಸ ಮಾಡುತ್ತೆ. ಈ ಮಿಶ್ರಣವನ್ನು ರೆಡಿ ಮಾಡೋದು ಹೇಗೆ, ಹೇಗೆ ತಯಾರಿಸೋದು ಅಂತ ಬಂದಾಗ ಬೇಕಾಗುವಂಥ ಕೆಲವೇ ಒಂದು ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಬೇರೆ ನಾನು ಆಗಲೇ ಹೇಳಿದೆ. ಒಂದು ಕಪ್ ತಾಜಾ ಮೊಸರು, ಉಪ್ಪು ಅಥವಾ ಸಕ್ಕರೆ ಸೇರಿಸಬಾರ್ದು. ಬಾಯಿ ಟೇಸ್ಟ್ ಇರಲಿ ಅಂತ ಉಪ್ಪುಗಳನ್ನು ಹಾಕ್ಕೊಳ್ಳಿಕ್ಕಿಲ್ಲ.
ಸಕ್ಕರೆ ಕೂಡ ಹಾಕಲಿಕ್ಕಿಲ್ಲ. ಮೊಸರಿಗೆ ಸಕ್ಕರೆ ಹಾಕಿ ತಿನ್ನುವ ಅಭ್ಯಾಸ ಕೂಡ ಕೆಲವರಿಗಿದೆ. ಹಾಗಾಗಿ ಮೊಸರು ಕೂಡ ಮೊಸರಿಗೆ ಉಪ್ಪು ಮತ್ತು ಸಕ್ಕರೆ ಸೇರಿಸಲಿಕ್ಕಿಲ್ಲ. ಅರ್ಧ ಚಮಚ ಜೀರಿಗೆ ಪುಡಿ. ಬಾಣಲೆಯಲ್ಲಿ ಇದನ್ನು ಸ್ವಲ್ಪ ಹುರಿಬೇಕು, ಹುರಿದ್ರೆ ಉತ್ತಮ. ಈ ಜೀರಿಗೆ ಪುಡಿಯನ್ನು ಜೀರಿಗೆ ಜೀರಿಗೆಯನ್ನು ಸ್ವಲ್ಪ ಹುರಿದು ಬಿಟ್ಟು ಪುಡಿ ಮಾಡಿ ಅದನ್ನು ಅರ್ಧ ಚಮಚ, ಜಾಸ್ತಿ ಹಾಕ್ಕೊಳ್ಳುವಾಗೂ ಇಲ್ಲ. ಹಾಗಾದರೆ ಇದನ್ನು ತಯಾರಿಸುವ ವಿಧಾನ ಹೇಗೆ ಅಂತಂದರೆ, ಒಂದು ಬಟ್ಟಲಿನಲ್ಲಿ ಒಂದು ಸ್ವಲ್ಪ ತಾಜಾ ಮೊಸರನ್ನು ತೆಗೆದುಕೊಳ್ಬೇಕು. ಫ್ರೆಶ್ ಇರಬೇಕು ಮೊಸರು, ಹುಳಿ ಬಂದಿರಬಾರ್ದು. ಅದಕ್ಕೆ ಜೀರಿಗೆ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಕಲಕ್ಸ್ ಕಲ ಕಲಸಿ ಆದಮೇಲೆ ರಾತ್ರಿ ಮಲಗುವ ಹದಿನೈದು ಇಪ್ಪತ್ತು ನಿಮಿಷಗಳ ಮೊದಲು ಈ ಮಿಶ್ರಣವನ್ನು ಸೇವಿಸಬೇಕು. ತಿಂದ ತಕ್ಷಣ ಮಲಗೋದು ಅಲ್ಲ, ಸೇವಿಸಬೇಕು. ಇದರ ನಂತರ ಕನಿಷ್ಠ ಒಂದು ಗಂಟೆವರೆಗೆ ನೀರು ಕುಡಿಯಬಾರದು. ಈ ಒಂದು ಮೊಸರು ಮತ್ತು ಜೀರಿಗೆ ಪುಡಿಯ ಮಿಶ್ರಣ ತಿಂದ ಮೇಲೆ ಒನ್ ಅವರ್ ನೀರನ್ನು ಕುಡಿಬಾರ್ದು. ಇದರಿಂದ ಮಿಶ್ರಣವು ಏನಾಗುತ್ತೆ, ಕರುಳಿನಲ್ಲಿ ಪರಿಣಾಮ ಕೆಲಸ ಮಾಡ ನಾವು ತಿಂದರೆ ತಿಂದ ತಕ್ಷಣ ಅದು ಮಿಸ್ ನೀರಲ್ಲಿ ಮಿಕ್ಸ್ ಆಗಿ ಹೋಗ್ಬೋದು. ಹಾಗಾಗಿ ತಿಂದು ಒನ್ ಅವರ್ ನೀರು ಕುಡಿಯದಿದ್ದರೆ ಕರುಳನ್ನು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತದು. ಹಾಗಾಗಿ ಯಾರಿಗೆಲ್ಲ ಈ ಮನೆ ಮದ್ದು ಉಪಯುಕ್ತವಾಗುತ್ತೆ ಅಂತಂದರೆ, ದಿನನಿತ್ಯ ಮಲವಿಸರ್ಜನೆಯಲ್ಲಿ ತೊಂದರೆ ಅನುಭವಿಸುವವರಿಗೆ, ಸರಿಯಾಗಿ ಮೋಷನ್ ಆಗದೇ ಇರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣ ಅಥವಾ ಆಮ್ಲತೆಯಿಂದ ಬಳಲುವವರಿಗೂ ಕೂಡ ಇದು ಸಂಪೂರ್ಣ ಹೆಲ್ಪ್ ಆಗುತ್ತೆ. ತೂಕ ನಷ್ಟದ ಗುರಿಯನ್ನು ಹೊಂದಿರುವವರಿಗೆ, ಹೇಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕಂತ ಏನು ಇರ್ತಾರಲ್ಲ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಏಕೆಂದರೆ ಸ್ವಚ್ಛವಾದ ಕರುಳು ಚಯಾಪಚಯವನ್ನು ಸುಧಾರಿಸುವುದರಿಂದಾಗಿ ಏನಾಗುತ್ತೆ, ಹೆಲ್ಪ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ರಾತ್ರಿ ಸರಿಯಾಗಿ ನಿದ್ರೆ ಬರದವರಿಗೆ, ಏಕೆಂದರೆ ಜೀರ್ಣಕ್ರಿಯೆ ಸಮಸ್ಯೆಗಳಿದ್ದಾಗ ನಿದ್ರೆ ಗುಣಮಟ್ಟ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ನಿದ್ರೆ ಗುಣಮಟ್ಟವನ್ನು ಕಾಪಾಡೋದಕ್ಕೂ ಕೂಡ ಏನು ಮಾಡುತ್ತೆ, ಈ ಒಂದು ಪ್ರಾಡಕ್ಟ್ ಹೆಲ್ಪ್ ಮಾಡುತ್ತೆ. ಮೊಸರು ಮತ್ತು ಜೀರಿಗೆ ಮಿಶ್ರಣ ಕೂಡ ಹೆಲ್ಪ್ ಮಾಡುತ್ತೆ. ವೆರಿ ಇಂಪಾರ್ಟೆಂಟ್, ಇಲ್ಲಿ ಗಮನಿಸಬೇಕಾದ ಅಂಶಗಳು ಬಹಳ ಇದೆ. ಯಾವಾಗಲೂ ತಾಜಾ ಮೊಸರನ್ನೇ ಬಳಸಬೇಕು. ಹುಳಿಯಾದ ಮೊಸರು ತೊಂದರೆ ಉಂಟು ಮಾಡಬಹುದು, ಹೇಳೋಕ್ಕಾಗಲ್ಲ. ಫ್ರೆಶ್ ಮೊಸರನ್ನೇ ಬಳಸಬೇಕು. ಇನ್ನೊಂದು, ಜೀರಿಗೆ ಪುಡಿಯನ್ನು ಕೂಡ ಜಾಸ್ತಿ ಬಳಸುವ ಹಾಗಿಲ್ಲ. ಏಕೆಂದರೆ ಅತಿಯಾದ ಸೇವನೆಯಿಂದ ಕೆಲವರಿಗೆ ಅದು ಒಗ್ಗದಿರ್ಬೋದು, ಅವರ ಬಾಡಿಗೆ ಅದು ಸೆಟ್ ಆಗದೇ ಇರ್ಬೋದು. ಹಾಗಾಗಿ ಕಡಿಮೆ ಕಡಿ ಕಡಿಮೆ ಬಳಸೋದು ಬಹಳ ಒಳ್ಳೆಯದು. ಗಂಭೀರ ಆರೋಗ್ಯ ಸಮಸ್ಯೆಗಳಾದ ಮಧುಮೇಹ ಇರ್ಬೋದು, ಕರುಳಿನ ಉರಿಯೂತ ಇರ್ಬೋದು ಅಥವಾ ಇತರ ಕಾಯಿಲೆಗಳಿದ್ದರೆ ಈ ಮನೆ ಮದ್ದನ್ನು ಪ್ರಯತ್ನಿಸುವ ಮೊದಲು ವೈದ್ಯರ ಸಲಹೆಯನ್ನು ಪಡೆಯುವುದು ಕೂಡ ಬಹಳ ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಿಶ್ರಣವನ್ನು ದೀರ್ಘಕಾಲ ಸೇವಿಸುವ ಮೊದಲು ನಿಮ್ಮ ದೇಹಕ್ಕೆ ಒಗ್ಗುತ್ತಿದ್ದು ಪರೀಕ್ಷಿಸಿ ನೋಡಬೇಕು. ಒಮ್ಮೆ ಒಂದೆರಡು ಸರಿ ತಗೊಂಡ್ಬಿಟ್ಟು ಅದು ಸೆಟ್ ಆಗತ್ತೆ ಅಂತ ನೋಡ್ಕೊಬಿಟ್ಟು ಮತ್ತೆ ಬೇಕಾದರೆ ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಕೆ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಮನೆ ಮದ್ದಿನ ವಿಶೇಷತೆ ಏನಂತಂದರೆ, ಯಾವುದೇ ರಾಸಾಯನಿಕಗಳಿಲ್ಲದೆ ಸಂಪೂರ್ಣವಾಗಿ ನೈಸರ್ಗಿಕ ಪರಿಹಾರಗಳು ಸಿಗತ್ತೆ. ಕಡಿಮೆ ವೆಚ್ಚ ಕೂಡ, ಜಸ್ಟ್ ಮೊಸರು ಮತ್ತು ಜೀರಿಗೆ ಸಾಕಾಗುವಂಥದ್ದು. ಮನೆಯಲ್ಲಿ ಲಭ್ಯವಿರುವಂಥ ಆರ್ಥಿಕ ಪದಾರ್ಥಗಳು ಸುಲಭ ತಯಾರಿಕೆ ಕೂಡ ಮಾಡ್ಬೋದು. ಪ್ರಕ್ರಿಯೆ ಕೂಡ ಜಾಸ್ತಿ ಟೈಮ್ ತಗೊಳ್ಳೋದು, ಒಂದು ಎರಡು ಮೂರು ನಿಮಿಷ ರೆಡಿ ಮಾಡ್ಕೊಳ್ಬೋದು. ತ್ವರಿತ ಫಲಿತಾಂಶ ಕೂಡ, ಒಂದೇ ರಾತ್ರಿಯಲ್ಲಿ ಹೊಟ್ಟೆ ತೊಂದರೆಗಳಿಂದ ಪರಿಹಾರ ಕೂಡ ಸಿಗುತ್ತೆ. ಎಷ್ಟೋ ಸ ಜನರಿಗೆ ಒಂದೇ ರಾತ್ರಿಯಲ್ಲಿ ಕೂಡ ಕಡಿಮೆ ಆಗುವಂಥ ಕಾನ್ಸೆಪ್ಟ್ ಕೂಡ ಇದೆ. ಹಾಗಾಗಿ ಅದ್ಭುತವಾದಂಥ ಒಂದು ಕಾನ್ಸೆಪ್ಟ್ ಇದು. ಇದನ್ನು ಮಾಡಿದರೆ ಹೊಟ್ಟೆ ಜೊತೆಗೆ ಕರಳು ಜೊತೆಗೆ ಕಂಪ್ಲೀಟ್ ಕ್ಲೀನ್ ಆಗೋ ಜೊತೆಗೆ ಲಿವರನ್ನು ಕೂಡ ಪ್ರೊಟೆಕ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಅದೇ ನಾನು ಆವಾಗಲೇ ಮೆನ್ಷನ್ ಮಾಡಿದ್ದೆ, ನಮ್ಮ ತಮ್ಮನೇಲಲ್ಲೇ ಒಂದು ಚಿಕ್ಕ ಬದಲಾವಣೆ ದೊಡ್ಡ ಫಲಿತಾಂಶ ಅಂತ. ರಾತ್ರಿ ಈ ಒಂದು ಸರಳ ಮನೆ ಮದ್ದು ಇದೆಯಲ್ಲ, ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಬಲಪಡಿಸುವುದು ಅಷ್ಟೇ ಅಲ್ಲ, ದಿನವಿಡೀ ತಾಜಾತನದ ತಾ ಫ್ರೆಶ್ ಆಗಿರೋ ಆ ಭಾವನೆಯನ್ನು ಕೂಡ ನಿಮಗೆ ಫೀಲ್ ಮಾಡುತ್ತೆ. ಇದನ್ನು ನಿಯಮಿತವಾಗಿ ಅನುಸರಿಸ್ತಾ ಬಂದರೆ ಮಲಬದ್ಧತೆಗಳು ಪ್ರಮಾಣ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇತರ ಕರುಳಿಗೆ ಸಂಬಂಧಪಟ್ಟದ್ದು ಅಥವಾ ಆರೋಗ್ಯಕರ ಆಹಾರಗಳು, ಸಾಕಷ್ಟು ನೀರಿನ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನೋದು, ಸಾಕಷ್ಟು ನೀರಿನ ಸೇವನೆ ಮಾಡೋದ್ರಿಂದ, ಮಿತವಾದ ವ್ಯಾಯಾಮದ ಜೊತೆಗೆ ಈ ಮನೆಮದ್ದನ್ನು ತಗೊಳ್ತಾ ಇದ್ದರೆ ಫಲಿತಾಂಶ ಖಂಡಿತ ಉತ್ತಮವಾಗಿರ್ತದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದೊಂದು ಅದ್ಭುತವಾದಂಥ ಮನೆಯಲ್ಲೇ ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಂಥ ಕಾನ್ಸೆಪ್ಟ್ ಇರುವಂಥದ್ದು. ಇಂದಿನಿಂದಲೇ ಈ ಸುಲಭ ವಿಧಾನವನ್ನು ಪ್ರಯತ್ನಿಸಿ ನೋಡಿ. ನಿಮಗೆ ಸೆಟ್ ಆಯಿತು ಅಂದರೆ ಅದನ್ನು ರೆಗ್ಯುಲರಾಗಿ ಮಾಡ್ಕೊಳ್ಳೋದು ಯಾವ because ಇದರಲ್ಲಿ ಯಾವುದೇ ಕೆಮಿಕಲ್ಗಳಿಲ್ಲ, ಜಸ್ಟ್ ಮೊಸರು ಮತ್ತು ಜೀರಿಗೆ ಮಾತ್ರ. ಹಾಗಾಗಿ ಉಪಯೋಗಿಸ್ಕೊಳ್ಳಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಜೊತೆಗೆ ಇದನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ನಿರಂತರ ಬೆಂಬಲಿಗೆ thank you so much.